ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಒಪ್ಪಿಕೊಂಡ ಬಿಜೆಪಿ ಮುಖಂಡ. ಕೆಲವರು ಅಡ್ಜಸ್ಟ್ಮೆಂಟ್ ಇರೋದು ನಿಜ ಅಂತ ಹೇಳಿದ್ದಾರೆ. ಕೆಲವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರೋದು ನಿಜ. ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ ಅನ್ನೋ ಆರೋಪ ಆಯಿತು. ಅದನ್ನ ಸ್ವತಃ ಈಗ ಬಿಜೆಪಿ ಮುಖಂಡರೊಬ್ಬರು ಒಪ್ಕೊಂಡಿದ್ದಾರೆ. ಹೌದು, ಕೆಲವರು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇರೋದು ನಿಜ, ನಮ್ಮಂತ ನಿಷ್ಠಾವಂತರು ಪಕ್ಷದಲ್ಲಿ ಇದ್ದೇವೆ, ಪ್ರತಿಪಕ್ಷವಾಗಿ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಗ್ಯಾರಂಟಿ ನ್ಯೂಸ್ಗೆ CT Ravi ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ನೋಡಿ. ಕಾಲ್ತುಳಿತ ದುರ್ಘಟನೆ ಅಚಾತುರ್ಯ ಅಲ್ಲ, ಇದೊಂದು ಕ್ರಿಮಿನಲ್ ನೆಗ್ಲಿಜೆನ್ಸ್. ಸರ್ಕಾರದ ವಿರುದ್ಧ CT Ravi ವಾಗ್ದಾಳಿಯನ್ನ ನಡೆಸಿರೋದು. ಇನ್ನು CT Ravi ಅವರ ಜೊತೆಗೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಈ ಸಂದರ್ಭದಲ್ಲಿ ನೋಡೋಣ ಬನ್ನಿ.
ರಾಜ್ಯ ಸರ್ಕಾರವೇ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರು ಕರೆಕೊಟ್ಟ ಹಿನ್ನೆಲೆಯಲ್ಲಿ ಅಷ್ಟು ಜನ ಸೇರಿದ್ದು ಅಷ್ಟೆಲ್ಲ ಅನಾಹುತ ಆಗೋದಕ್ಕೆ ಕಾರಣ ಅನ್ನುವಂಥದ್ದನ್ನು ಹೇಳ್ತಾರೆ. ಜೊತೆಗೆ ಇವತ್ತು BJP ನಾಯಕರುಗಳು ಬೃಹತ್ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ ಫ್ರೀಡಂ ಪಾರ್ಕಲ್ಲಿ. ಈಗ ನನ್ನ ಜೊತೆ ಸ್ವತಃ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದಂತಹ ಪರಿಷತ್ ಸದಸ್ಯರಾದಂತಹ CT Ravi ಇದ್ದಾರೆ. ಕಾಂಗ್ರೆಸ್ಗಿಂತಲೂ ಕೂಡ ಈ ವಿಚಾರದಲ್ಲಿ BJP ಹೆಚ್ಚು ರಾಜಕೀಯ ಮಾಡ್ತಿದೆ ಅನ್ನುವಂಥ ಒಂದು ಅಪಸ್ವರಗಳು ಕೂಡ ಕೇಳಿಬರ್ತಿದ್ದಾವೆ.
ಅಲ್ಲ, ರಾಜಕೀಯ ಮಾಡೋ ಪ್ರಶ್ನೆ ಇಲ್ರಿ. ವಿಧಾನಸೌಧದಲ್ಲಿ ಆಯೋಜನೆ ಮಾಡಿದ್ದು ನಾವಾ? ಯಾಕೆ ಆಯೋಜನೆ ಮಾಡಿದ್ರಿ? ಕರ್ನಾಟಕಕ್ಕೂ RCBಗೂ ಏನು ಸಂಬಂಧ? ಎಷ್ಟು ಜನ ಕನ್ನಡಿಗರಿದ್ದಾರೆ? ಮಯಾಂಕ್ ಅಗ್ರವಾಲ್ ಹೊರತುಪಡಿಸಿ ಇನ್ಯಾರು ಕನ್ನಡಿಗರು ಕರ್ನಾಟಕದವರಿದ್ದಾರೆ? ಮತ್ತು ಕರ್ನಾಟಕ ಸರ್ಕಾರ ಏನಾದ್ರು ಪ್ರಾಯೋಜಕತ್ವವನ್ನು ನೀಡಿದೆಯಾ ಅದು RCBಗೆ? ರಾಯಲ್ ಚಾಲೆಂಜನ್ನು ಪ್ರಮೋಟ್ ಮಾಡಬೇಕಾ? ಅದಕ್ಕೆ ಸರ್ಕಾರ ಇರೋದು. ಮತ್ತು ರಾಜ್ಯವನ್ನು ಪ್ರತಿನಿಧಿಸಿದ ತಂಡ ಆದರೆ ಸ್ವಾಭಾವಿಕವಾಗಿ ನಮಗೊಂದು ಅಭಿಮಾನ ಇರುತ್ತೆ. ದೇಶವನ್ನು ಪ್ರತಿನಿಧಿಸಿದ ತಂಡ ಆದರೆ ಸ್ವಾಭಾವಿಕವಾಗಿ ಒಂದು ರಾಷ್ಟ್ರಭಕ್ತಿಯನ್ನು ಕ್ರೀಡೆಯಲ್ಲೂ ನೋಡುವಂಥ ಪರಿಪಾಠ ನಮ್ಮ ದೇಶದಲ್ಲಿ, ಜಗತ್ತಿನಲ್ಲಿ ಬೆಳ್ಕೊಂಬಂದಿದೆ. ಅದನ್ನು ಯಾಕೆ ವಿಧಾನಸೌಧದಲ್ಲಿ ಆಯೋಜನೆ ಮಾಡಿದ್ರಿ? 3ನೇ ತಾರೀಕು IPL ಗೆದ್ದಿದ್ದು, 4ನೇ ತಾರೀಕು ಬೆಳಿಗ್ಗೆನೇ ತರಾತುರಿ ಏನಿತ್ತು ನಿಮಗೆ? ಅಂಥ ಅರ್ಜೆಂಟ್ ಏನಿತ್ತು ನಿಮ್ದು? ಆ ಕಾರಣಕ್ಕೆ ನಿಮ್ಮ ನಿರ್ಲಕ್ಷ್ಯ ಅಂತ ಹೇಳ್ತಿರೋದು. ಮತ್ತು ಸತ್ತ ಮೇಲೆ ಮನುಷ್ಯತ್ವ ಇಲ್ದಂಗೆ ನಡ್ಕೊಂಡ್ರಿ ನೀವು. ನೂಕ್ ನುಗ್ಲಲ್ಲಿ ಸತ್ಬಿಟ್ರು, ಆ ಕ್ಷಣಕ್ಕೆ ನೀವು ನಿಲ್ಲಿಸ್ಬೋದಿತ್ತು. ಒಬ್ರು ಕಪ್ ಮುತ್ತಿಡಕ್ಕೆ ಹೋದ್ರಿ, ಇನ್ನೊಬ್ರು ದೋಸೆ ತಿನ್ನಕ್ಕೆ ಹೋದ್ರಿ. ನಿಮಗೆ ಎಲ್ಲಿದೆ ಮನುಷ್ಯತ್ವ? ಅದಕ್ಕೆ ನೈತಿಕ ಹೊಣೆ
ಅಲ್ಲ, ಇದಕ್ಕೂ ಮೊದಲು BJPನೂ ಒಂದು ಟ್ವೀಟ್ ಮಾಡಿತ್ತು, ನೀವು ಯಾಕೆ ಆಟಗಾರರನ್ನ ಎಲ್ರಿಗೂ ತೋರಿಸೋ ರೀತಿಯಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ಬಾರ್ದು, ಅಷ್ಟು ನಿಮ್ಮ ಕೈಯಲ್ಲಿ ಆಗೋದಿಲ್ವಾ, ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ BJPನ ಕೇಳಿತ್ತು.
ನಿಮಗೆ. ಬಹುಶಃ ಇದು BJP ಕೊಟ್ಟದ ಸಲಹೆ.
ನಿರ್ಣಯ ತಗೊಂಡವ್ರು ಯಾರು? ಪೊಲೀಸರು ನಮ್ಗೆ ರಿಪೋರ್ಟ್ ಕೊಟ್ಟಿದ್ರು, ನಮಗೇನು ಗೊತ್ತಿರಲಿಲ್ಲ, ನಮಗೆ ಬಂದೋಬಸ್ತ್ ಮಾಡೋಕ್ಕಾಗಲ್ಲ ಅಂತ ರಿಪೋರ್ಟ್ನ ಸರ್ಕಾರಕ್ಕೆ ಕೊಟ್ಟಿರೋದು, DPRಗೆ ಕೊಟ್ಟಿರೋದು, ಪತ್ರ ಬರೆದಿರೋದು. ನನಗೆ ಬರೆದಿದ್ದರೆ ನಾನು ಹೇಳ್ತಿದ್ದೆ, ಇಲ್ಲ ಪೊಲೀಸರು ಸುಸ್ತಾಗಿದ್ದಾರೆ, ನೀವು ನಮಗೇನಾದ್ರು ಆ ರಿಪೋರ್ಟ್ ಮುಂಚೆ ಸಿಕ್ಕಿದ್ರೆ ಅಥವಾ ನಮ್ಮ ಗಮನಕ್ಕೆ ಬಂದಿದ್ದರೆ ನಾವು ಅದನ್ನು ಆಯೋಜನೆ ಮಾಡೋದು ಬೇಡ ಅಂತ ಹೇಳ್ತಿದ್ವಿ. ಆಳುವವರಿಗೆ ಬುದ್ಧಿ ಬೇಕಲ್ಲ, ಪರಿಸ್ಥಿತಿಯ ಅವಲೋಕನ ಮಾಡಬೇಕಾದ್ರೆ ಅವರೇ ತಾನೇ, ರಿಪೋರ್ಟ್ ಅವ್ರಿಗೆ ತಾನೇ ಬರೋದು. ನಾಳೆ ಇನ್ಯಾರೋ ಒಬ್ಬರು ಕುಣೀರಿ ಅಂದರೆ ಕುಣಿದು ಬಿಡ್ತಾರಾ? ಚಿಯರ್ ಗರ್ಲ್ಸ್ ಹಿಡ್ಕೊಂಬಂದು ಇಲ್ಲಿ ಕುಣಿಸಿ ಅಂತಂದ್ರೆ ಕುಣಿಸ್ಬಿಡ್ತಾರಾ? ಯಾರೋ ಹೇಳ್ತಾರಪ್ಪ ಏನು ಕುಣಿಸಿ ಅಂತ, ಇಲ್ಲಿ ಕುಣ್ಸೋಕ್ಕಾಗುತ್ತಾ? ವಿಧಾನಸೌಧಕ್ಕೆ ಒಂದು ತಂದೆ ಆದಂಥ ಘನತೆ ಇಲ್ವಾ? ಗೌರವ ಬೇಕಾ ಇಲ್ವಾ? ಈ ಕಾರಣಕ್ಕೆ ಅವ್ರನ್ನ ನಾವು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಾ ಇರೋದು ಈ ಕಾರಣಕ್ಕೆ.
ಸರ್, ಇವತ್ತು ನೀವು ಬೃಹತ್ ಪ್ರತಿಭಟನೆಯನ್ನ ಮಾಡಿದಿರಾ, ಯಾರ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ರಿ ಬಿಜೆಪಿ ಅವರು?
ಯಾರು ಆಯೋಜನೆ ಮಾಡಿದವರು ಅವ್ರು ರಾಜೀನಾಮೆ ಕೊಡಬೇಕು. ಮುಖ್ಯಮಂತ್ರಿ ಆಯೋಜನೆ ಮಾಡಿದರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರೂ ಸೇರಿ ಮಾಡಿದ್ರು, ಇಬ್ಬರೂ ಸೇರಿ ಸರ್ಕಾರವೇ ಆದರೆ ಸರ್ಕಾರದೇ ಜವಾಬ್ದಾರಿ.
ದುರ್ಘಟನೆ ಆಗಿದೆ, ನಾವು ವಿಷಾದ ವ್ಯಕ್ತಪಡಿಸಿದ್ವಿ ಅನ್ನುವಂಥದ್ದನ್ನು ಸಿದ್ದರಾಮಯ್ಯ ಅವರು ಹೇಳಿದ್ರು, DK Shivakumar ಅವರು ಕೂಡ ಹೇಳಿದ್ರು. ಆದರೆ ಈ ವಿಚಾರದಲ್ಲಿ ಇಂಥದ್ದು ಬೇರೆ ಬೇರೆ ಕಡೆನೂ ಕೂಡ ಹಲವು ಘಟನೆಗಳಾಗಿದ್ದಾವೆ. ಹಾಗಾದರೆ ಅಹಮದಾಬಾದ್ ಘಟನೆಗೆ ನಾವು ಯಾರ ರಾಜೀನಾಮೆಯನ್ನು ಕೇಳಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನ ನೇರವಾಗಿ ಬಿಜೆಪಿಗೆ ಸಿದ್ದರಾಮಯ್ಯ, DK Shivakumar ಇಬ್ಬರು ಕೇಳ್ತಿದ್ದಾರೆ.
ಸಿದ್ದರಾಮಯ್ಯನವರೇ, ಇಲ್ಲಿ ನಡೆದಿದ್ದು ಕ್ರಿಮಿನಲ್ ನೆಗ್ಲಿಜೆನ್ಸಿ. ಅಹಮದಾಬಾದ್ನಲ್ಲಿ ಕ್ರಿಮಿನಲ್ ನೆಗ್ಲಿಜೆನ್ಸಿ ನಡೆದಿದ್ದರೆ ಅದರ ಜವಾಬ್ದಾರಿ ಹೊತ್ತವರು ಅದರ ಹೊಣೆ ಹೊರ್ತಾರೆ. ಇಲ್ಲಿ ನಿಮ್ಮ ಕ್ರಿಮಿನಲ್ ನೆಗ್ಲಿಜೆನ್ಸಿಯಿಂದ ಇಲ್ಲಿ ನಡೆದಿರೋದು, ಇದಕ್ಕೆ ನೀವೇ ಹೊಣೆ ಹೊರಬೇಕು.
ಅಧಿಕೃತ ವಿರೋಧ ಪಕ್ಷವಾಗಿರುವಂಥ ಬಿಜೆಪಿ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಿದೆ ಬಿಟ್ಟರೆ ಪ್ರತಿಪಕ್ಷವಾಗಿ ಕೆಲಸ ಮಾಡ್ತಿಲ್ಲ. ವಿರೋಧ ಮಾಡೋದೇ ವಿರೋಧ ಪಕ್ಷದ ಕೆಲಸ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಗಂಭೀರ ಆರೋಪ ಈಗಿನ ರಾಜ್ಯ ಬಿಜೆಪಿಗೆ ಮಾಡ್ತಾ ಇರುವಂಥದ್ದು.
ಅದೊಂದು ಆರೋಪ ಮಾತ್ರ. ನಾವು ರಚನಾತ್ಮಕ ಸಲಹೆ ಕೊಡೋ ಕಾಲದಲ್ಲಿ ಸಲಹೆ ಕೊಟ್ಟಿದ್ದೀವಿ. ಒಳ್ಳೆ ಕೆಲಸಗಳಾದಾಗ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ತಪ್ಪು ಮಾಡಿದಾಗ ಈ ತಪ್ಪು ಅಂತ ಹೇಳಬೇಕಾಗಿರೋ ಜವಾಬ್ದಾರಿ ನಮ್ಮ ಮೇಲಿದೆ. ನಾವೇನಾದ್ರು ಇದನ್ನು ಮಾಡದೇ ಇದ್ದರೆ ನೀವೇನು ಹೇಳ್ತೀರಿ, ಎಲ್ಲ ಅಡ್ಜಸ್ಟ್ ಆಗೋಗ್ಬಿಟ್ಟಿದ್ದೀರಪ್ಪ, ಎಲ್ಲ BJP Congress ಎರಡು ಒಂದೇ ಅಂತ ಹೇಳ್ತೀರಿ. ಕೆಲವರು ಅಡ್ಜಸ್ಟ್ ಆಗಿರ್ಬೋದು, ಎಲ್ಲರೂ ಅಡ್ಜಸ್ಟ್ ಆಗಿಲ್ಲ.
Thank you sir. ಇದಿಷ್ಟು ಮಾಜಿ ಸಚಿವರು ಹಾಗೂ ಹಾಲಿ ಪರಿಷತ್ ಸದಸ್ಯರಾದಂತಹ CT ಅವರ ಒಂದು ಮಾತು. ಕ್ಯಾಮರಾಮನ್ ರೂಪೇಶ್ ಜೊತೆ ಮಾರುತಿ ಪಾಗೋಡ, Guarantee News, ಬೆಂಗಳೂರು.